ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ನಿಮ್ಮನ್ನು ಮುನ್ನಡೆಸಲಿ. ನಾನು ಕ್ರಿಸ್ತನಲ್ಲಿ ಸೇವಕ Prasanna Kumar. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ಲೋಕದಲ್ಲಿ ಯಾರಿಗೂ ಸಿಗದೇ ಇರುವಂಥ ಕೃಪೆ ದೇವರು ನಿನಗೂ ಮತ್ತು ನನಗೂ ಕೊಟ್ಟಿದ್ದಾನೆ. ದೇವರು ತನ್ನ ಕೃಪೆಯನ್ನ ಶ್ರೀಮಂತರಿಗೋ, ಕೋಟ್ಯಾಧಿಪತಿಗಳಿಗೋ, ಜ್ಞಾನಿಗಳಿಗೋ, ಮೇಧಾವಿಗಳಿಗೋ, ಸೌಂದರ್ಯವುಳ್ಳವರಿಗೋ, ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಕೊಡದೆ ಆತನ ಕೃಪೆಯನ್ನ ನಿನಗೂ ಮತ್ತು ನನಗೂ ಕೊಟ್ಟಿದ್ದಾನೆ. ಆತನು ಕೃಪೆ ಮಾಡಿ ತನ್ನ ರಕ್ಷಣೆಯನ್ನು ನಮಗೆ ಕೊಟ್ಟು ನಮ್ಮ ಸಂಗಡ ಆತನಿರುವಾಗ ಆತನನ್ನು ಬಿಟ್ಟು ಹೋಗುವಂಥ ಪರಿಸ್ಥಿತಿಗಳು ನಮ್ಮ ಜೀವನದಲ್ಲಿ ಬರಬಹುದು. ಪ್ರಿಯ ದೇವ ಮಗುವೆ, ಪ್ರತಿಯೊಬ್ಬರ ಜೀವನದಲ್ಲಿ ಸಹ ದೇವರನ್ನ ಬಿಟ್ಟು ಹೋಗುವಂಥ ಪರಿಸ್ಥಿತಿಗಳು ಬಂದೇ ಬರ್ತದೆ. ನಾವು ದೇವರನ್ನ ಎರಡು ರೀತಿಯಲ್ಲಿ ಬಿಟ್ಟು ಹೋಗ್ಬೋದು. ಒಂದು, ನಾವು ಸಭೆಗೆ ಹೋಗ್ತಾ, ನಾವು ಪ್ರಾರ್ಥನೆಗಳು ಮಾಡ್ತಾ, ನಾವು ವಾಕ್ಯ ಓದ್ತಾ, ನಾವು ಪ್ರಾರ್ಥನೆಗಳಿಗೆ ಅಟೆಂಡ್ ಮಾಡಿಕೊಂಡು, ನಾವೆಲ್ಲವನ್ನೂ ಮಾಡಿಕೊಂಡು ಪಾಪ ಮಾಡುವುದರ ಮುಖಾಂತರವಾಗಿ ನಾವು ದೇವರನ್ನ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯತೆ ಇದೆ. ನಾವೆಲ್ಲವನ್ನೂ ಮಾಡ್ತಾ ನಾವು ಬಿಟ್ಟು ಹೋಗಿರುವಂಥ ಅಂಶವನ್ನು ಇನ್ನೊಬ್ಬರಿಗೆ ಗೊತ್ತಾಗದ ಹಾಗೆ ನಾವಿದನ್ನು ಮಾಡ್ಬೋದು. ಆದರೆ ಎರಡನೇದೇನಪ್ಪ ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ದೇವರೇ ಬೇಡ ಎಂಬುದಾಗಿ ನಿರ್ಣಯಿಸುವಂಥ ದಿನಗಳು ಬರ್ತವೆ. ಈ ದಿನಗಳಲ್ಲಿ ಅಂದರೆ ದೇವರೇ ಬೇಡ ಅಂಥೇಳಿ ನಾವು ಅಂದುಕೊಳ್ಳುವಂಥ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡೋದಿಲ್ಲ, ವಾಕ್ಯ ಓದೋದಿಲ್ಲ, ನಾವು ಸಭೆಗಳಿಗೆ ಸರಿಯಾಗಿ ಹೋಗೋದಿಲ್ಲ, ಸಭಾಪಾಲಕರ ಮಾತನ್ನು ಕೇಳೋದಿಲ್ಲ, ದೇವರಂದ್ರೆ ನಮ್ಗೆ ಗೌರವ ಇರೋದಿಲ್ಲ, ನಾವು ಹೇಗೆ ಬೇಕೋ ಮನ ಬಂದ ಹಾಗೆ ನಾವು ಜೀವಿಸ್ತೇವೆ. ಆದರೆ ಇವತ್ತು ಕ್ರಿಸ್ತನಲ್ಲಿ ಸೇವಕನಾಗಿ ನಾನು ನಿಮಗೆ ಹೇಳುವಂಥ ವಿಷಯ ಏನಪ್ಪ ಅಂದರೆ, ನಿನ್ನ ಜೀವನದಲ್ಲಿ ದೇವರನ್ನ ಬಿಟ್ಟು ಹೋಗುವಂಥ ಎಂಥದ್ದೇ ಪರಿಸ್ಥಿತಿಗಳು ಬಂದರೂ ಸಹ ದೇವರನ್ನ ಬಿಟ್ಟು ಹೋಗಬೇಡ. ಯಾಕಂದ್ರೆ ಯಾಕೆ ನಾವು ದೇವರನ್ನೇ ಆರಿಸ್ಕೊಳ್ಬೇಕಪ್ಪ ಅಂದ್ರೆ, ಲೋಕ ನಮ್ಮನ್ನ ಬಿಟ್ಟು ಹೋದಾಗ ದೇವರು ನಮ್ಮನ್ನ ಆರಿಸ್ಕೊಂಡಿದ್ದ. ಈಗ ದೇವರು ನಮ್ಮನ್ನ ಆರಿಸ್ಕೊಂಡಾಗ ನಾವು ಲೋಕವನ್ನು ಆರಿಸ್ಕೊಳ್ಬಾರ್ದು, ನಾವು ಸೈತಾನ್ನ ಮಾರ್ಗಗಳನ್ನ ಆರಿಸ್ಕೊಳ್ಬಾರ್ದು, ಲೋಕಕ್ಕೆ ಎಷ್ಟು ಮಾತ್ರಕ್ಕೂ ನಾವು ಹೋಗಬಾರ್ದು. ಪ್ರಿಯ ದೇವ ಮಗುವೆ, ನಿನ್ನ ಜೀವನದಲ್ಲಿ ಎಂಥದ್ದೇ ಸ್ಥಿತಿಗಳು ಬರಲಿ, ಎಂಥದ್ದೇ ಪರಿಸ್ಥಿತಿಗಳು ಬರಲಿ, ನೀನು ಎಷ್ಟು ಮಾತ್ರಕ್ಕೂ ದೇವರನ್ನ ಬಿಟ್ಟು ಹೋಗುವಂಥ ಸ್ಥಿತಿಯನ್ನು ಆದುಕೊಳ್ಳೇಬೇಡ. ನಿನ್ನ ಜೀವನದಲ್ಲಿ ಎಲ್ಲ ನಿನ್ನನ್ನು ಬಿಟ್ಟು ಹೋಗ್ಲಿ, ತೊಂದರೆ ಇಲ್ಲ, ಆದ್ರೆ ನೀನು ಮಾತ್ರ ದೇವರನ್ನ ಬಿಟ್ಟು ಹೋಗಬೇಡ.
ನಿನ್ನ ಜೀವನದಲ್ಲಿ ಮನುಷ್ಯರು ನಿನ್ನನ್ನು ಬಿಟ್ಟು ಹೋಗ್ಲಿ, ದೇವರನ್ನ ಬಿಟ್ಟು ಹೋಗಬೇಡ. ನಿನ್ನ ಜೀವನದಲ್ಲಿ ಹಣ ನಿನ್ನ ಬಿಟ್ಟು ಹೋಗ್ಲಿ, ದೇವರನ್ನ ಬಿಟ್ಟು ಹೋಗಬೇಡ. ನಿನ್ನ ಜೀವನದಲ್ಲಿ ಆರೋಗ್ಯ ನಿನ್ನ ಬಿಟ್ಟು ಹೋಗ್ಲಿ, ದೇವರನ್ನ ಬಿಟ್ಟು ಹೋಗಬೇಡ. ನಿನ್ನ ಜೀವನದಲ್ಲಿ ಜ್ಞಾನ ನಿನ್ನನ್ನು ಬಿಟ್ಟು ಹೋಗ್ಲಿ, ದೇವರನ್ನ ಬಿಟ್ಟು ಹೋಗಬೇಡ. ಜೀವನದೊಳಗೆ ನಿಂದೆ ಅಪಮಾನಗಳು ಹೆಚ್ಚಾಗ್ಲಿ, ದೇವರನ್ನ ಬಿಟ್ಟು ಹೋಗಬೇಡ. ಲೋಕದೊಳಗೆ ಎಂಥದ್ದೇ ಸಮಸ್ಯೆಗಳು ನಿನ್ನನ್ನು ಆಕರ್ಷಿಸ್ಲಿ, ದೇವರನ್ನ ಬಿಟ್ಟು ಹೋಗಬೇಡ. ನಾ ಹೇಳೋ ಜಾಗೃತೆ ಕೇಳಿಸ್ಕೋ, ನೀನು ಎಂಥದ್ದೇ ಸ್ಥಿತಿಗಳಲ್ಲಿ ಹಾದು ಹೋಗ್ತಾ ಇದ್ದಾಗೂ ಸಹ ದೇವರನ್ನ ಮಾತ್ರ ಬಿಡಬೇಡ. ಯಾಕಂದ್ರೆ ದೇವರು ನಿಜ ಆಗಿದ್ದಾನೆ, ಪರಿಸ್ಥಿತಿಗಳು ನಿಜ ಅಲ್ಲ. ಪರಿಸ್ಥಿತಿ ಇವತ್ತಿರ್ತದೆ, ಹೊರಟು ಹೋಗ್ತದೆ, ಆದರೆ ದೇವರು ಎಂದೆಂದಿಗೂ ಇರುವವನಾಗಿದ್ದಾನೆ. ಹಾಗಾಗಿ ನಾವು ದೇವರನ್ನ ಬಿಟ್ಟು ಹೋಗುವಂಥ ಕಾರ್ಯಕ್ಕೆ ನಾವು ಎಂದಿಗೂ ಸಹ ನಾವು ಕೈ ಹಾಕಬಾರದು. ಪ್ರಿಯ ದೇವ ಮಗುವೆ, ನಮ್ಮ ಬೈಬಲನ್ನ ದಾನಿಯೇಲನ ಗ್ರಂಥ 3ನೇ ಅಧ್ಯಾಯಕ್ಕೆ ತಿರುಗಿಸೋಣ್ರಿ. ನಮ್ಗೆಲ್ಲರಿಗೂ ಗೊತ್ತಿರುವಂಥ ವಾಕ್ಯ ಭಾಗ, ಆದರೂ ಕೊಂಚ ಸಮಯ ದೇವರು ತನ್ನ ವಿವರಣೆ ಮುಖಾಂತರವಾಗಿ ನಮ್ಮ ಮಧ್ಯದಲ್ಲಿ ಏನು ಮಾತಾಡ್ಲಿಕ್ಕಿದ್ದ ನಾವು ಸ್ವಲ್ಪ ಕೇಳಿಸ್ಕೊಳ್ಳೋಣ್ರಿ. ಪ್ರಿಯ ದೇವ ಮಕ್ಕಳೇ, ಕೇಳಿಸ್ಕೊಳ್ರಿ. ದಾನಿಯೇಲ ಗ್ರಂಥ 3ನೇ ಅಧ್ಯಾಯದಲ್ಲಿ ಶದ್ರೆಕ್, ಮೆಷೆಕ್, ಅಬೇದ್ನೆಗೋ ಅವರನ್ನ ಬೆಂಕಿಯಲ್ಲಿ ಹಾಕುವಂತ ಒಂದು ಘಟನೆ ಬರೆಯಲ್ಪಟ್ಟಿದೆ. ಅಲ್ಲಿ ಅರಸನಾದಂಥ ನೆಬೂಕದ್ನೆಚ್ಚರನು ತಾನು ಬಾಬೆಲ್ ಸಾಮ್ರಾಜ್ಯವನ್ನ ಸ್ಥಾಪಿಸಿದಾಗ ಒಂದು 90 ಅಡಿ ಎತ್ತರದ ಒಂದು ಪ್ರತಿಮೆಯನ್ನ ಮಾಡಿ 9.75 ಅಡಿ ಅಗಲದ ಒಂದು ವಿಗ್ರಹವನ್ನ, ಬಂಗಾರದ ಪ್ರತಿಮೆಯನ್ನ ಮಾಡ್ತಾನೆ. ಮಾಡಿ ಹೀಗೆ ಹೇಳ್ತಾನೆ, ಏನಪ್ಪಾ ಅಂದ್ರೆ, ತನ್ನ ಸಾಮ್ರಾಜ್ಯ ಅಂದ್ರೆ ಲೋಕದಲ್ಲಿಯೇ ತನ್ನ ಸಾಮ್ರಾಜ್ಯವನ್ನು ಹಬ್ಬಿಸಿದ್ದ ಆ ರಾಜ್ಯದಲ್ಲಿರುವಂಥ ಎಲ್ಲ ಅಧಿಕಾರಿಗಳು, ರಾಜರು, ಪ್ರಭುಗಳು ಎಲ್ಲರನ್ನೂ ಅವನು ಕರೆಸಿ ಒಂದು ಆಜ್ಞೆಯನ್ನು ಹೊರಡಿಸ್ತಾನೆ. ಏನಪ್ಪಾ ಅಂತ ಹೇಳಿದ್ರೆ, ಯಾರೆಲ್ಲ ನೀವು ಈಗ ವಿಗ್ರಹದ ಪ್ರತಿಷ್ಠಾಪನೆಗೆ ಬಂದಿದ್ದೀರೋ ಸಕಲ ಜನ ಭಾಷೆಯವರು ನೀವೇನ್ ಮಾಡ್ಬೇಕಂದ್ರೆ, ಯಾವಾಗ ವಾದ್ಯಗೋಷ್ಠಿ ಅಥವಾ ಮ್ಯೂಸಿಕ್ ಅನ್ನ ಪ್ಲೇ ಮಾಡ್ತಾರೋ ಅಥವಾ ವಾದ್ಯಗೋಷ್ಠಿಯನ್ನು ನುಡಿಸ್ತಾರೋ ಆ ವಾದ್ಯಗಳ ಶಬ್ದ ಕೇಳಿದ ತಕ್ಷಣ ಎಲ್ಲರೂ ಆ ಒಂದು ವಿಗ್ರಹಕ್ಕೆ ಅಡ್ಡ ಬಿದ್ದು ಆರಾಧಿಸ್ಬೇಕು, ಅಡ್ಡ ಬೀಳ್ಬೇಕು, ನಮಸ್ಕರಿಸ್ಬೇಕು, ಆರಾಧಿಸ್ಬೇಕು. ಒಂದು ವೇಳೆ ಇದನ್ನ ಮಾಡಿಲ್ಲ ಅಂದ್ರೆ ಅವರನ್ನ ಬೆಂಕಿಯ ಕೊಂಡದಲ್ಲಿ ಅಥವಾ ಬೆಂಕಿಯಲ್ಲಿ ಹಾಕಲ್ಪಡ್ತದೆಂಬುದಾಗಿ ಘೋಷಣೆ ಮಾಡ್ತಾರೆ. ಆಗ ಎಲ್ಲರೂ ಸಹ ಅದನ್ನು ಮಾಡ್ತಾರೆ. ಆದರೆ ಅದರಲ್ಲಿ ಕೆಲವರು ಕಸ್ದೀಯರು, ಅಂದ್ರೆ ಆ ಬಾಬೆಲ್ ಸಾಮ್ರಾಜ್ಯದ ಕೆಲವು ಜನರು, ಕಸ್ದೀಯರು ಬಂದು ರಾಜನ್ಗೆ ಹೇಳ್ತಾರೆ, ನೀನು ಮಾಡಿದ್ದೆಲ್ಲ ಸರಿ, ಆದರೆ ಕೆಲವು ಜನರು ನಿನ್ನ ಸಂಸ್ಥಾನದಲ್ಲಿದ್ದಾರೆ, ಅವ್ರು ಯಾರಂದ್ರೆ ಯಹೂದ್ಯರು, ಅವ್ರು ನಿನ್ನ ಮಾತಿಗೆ ವಿಧೇಯ ಆಗಲ್ಲ, ನಿನ್ನನ್ನು ಲಕ್ಷಿಸೋಲ್ಲ ಅಂತ ಹೇಳಿದಾಗ ಅವನಿಗೆ ಭಾಳ ಕೋಪ ಬಂದ್ಬಿಡ್ತದೆ. ಅವ್ರು ಯಾರು ಅಂತ ಕೇಳಿದಾಗ ಶದ್ರೆಕ್, ಮೆಷೆಕ್, ಅಬೇದ್ನೆಗೋ. ಅವ್ರನ್ನ ಹಿಡ್ಕೊಂಡು ಬನ್ರಿ ಅಂತ ಹೇಳಿ ಅವ್ರಿಗೆ ಹೀಗೆ ಹೇಳ್ತಾನೆ ನೆಬೂಕದ್ನೆಚ್ಚರನು, ಶದ್ರೆಕ್, ಮೆಷೆಕ್, ಅಬೇದ್ನೆಗೋ ಅವರೇ, ಈಗಲೂ ನಿಮಗೆ ಸಮಯ ಮಿಂಚಿಲ್ಲ, ನೀವೇನ್ ಮಾಡ್ರಿ, ವಾದ್ಯಗೋಷ್ಠಿ ಪ್ರಾರಂಭಿಸಿದಾಗ ಅಂದ್ರೆ ಮ್ಯೂಸಿಕ್ ಅನ್ನ ಪ್ರಾರಂಭ ಮಾಡಿದಾಗ ನೀವೇನ್ ಮಾಡ್ರಿ, ಆ ವಿಗ್ರಹಕ್ಕೆ ಅಡ್ಡ ಬಿದ್ದು ನಮಸ್ಕಾರ ಮಾಡ್ರಿ, ನನ್ನ ಕೈಯಿಂದ ತಪ್ಪಿಸುವ ದೇವರು ಯಾರೂ ಇಲ್ಲ ಅಂತೇಳಿ ಹೇಳ್ತಾನೆ.
ಈಗ ಅಲ್ಲಿ ಶದ್ರೆಕ್, ಮೆಷೆಕ್, ಅಬೇದ್ನೆಗೋ ಅವರು ಎರಡು ಆಯ್ಕೆಗಳು ಮಾಡಬೇಕಾಗಿತ್ತು. ಒಂದು, ರಾಜನ್ ಮಾತನ್ನು ಕೇಳಿ ಅದಕ್ಕೆ ನಮಸ್ಕಾರ ಮಾಡಿದ್ರೆ ಅವರ ಪ್ರಾಣ ಉಳಿತಾ ಇತ್ತು, ಅವರ ಪ್ರಾಣ ಉಳಿತು, ಅದರಲ್ಲಿ ಯಾವ ಸಂದೇಹವೂ ಇಲ್ಲ. ಒಂದು ವೇಳೆ ರಾಜನ ಮಾತನ್ನ ಕೇಳದೆ ದೇವರೇ ಬೇಕು ಅಂತ ಹೇಳಿ ಇಟ್ಕೊಳ್ಳೋದಾದ್ರೆ ಅವ್ರ ಪ್ರಾಣ ಹೋಗ್ತದೆ. ಈಗ ನಾನೇನು ಹೇಳ್ತೀನಂದ್ರೆ, ದೇವರ ಮಾತನ್ನ ಕೇಳಿ ಪ್ರಾಣ ಕಳ್ಕೊಳ್ಳೋದಕ್ಕಿಂತ ರಾಜನ ಮಾತನ್ನ ಕೇಳಿ ಪ್ರಾಣ ಉಳಿಸ್ಕೊಳ್ಳೋದು ಮೇಲಲ್ವೋ? ಆದ್ರೆ ರಾಜನ ಮಾತನ್ನ ಕೇಳಿದ್ರೆ ದೇವರಿಗೆ ವಿರುದ್ಧವಾಗಿ ಪಾಪ ಮಾಡ್ತೇವೆ, ದೇವರ ಮಾತನ್ನ ಕೇಳಿದ್ರೆ ರಾಜನ ಮಾತನ್ನ ಕೆಣಕುವವರಾಗಿರ್ತೇವೆ. ಹಾಗಾದ್ರೆ ರಾಜನ ಮಾತನ್ನ ಕೇಳಬೇಕಾ, ದೇವರ ಮಾತನ್ನ ಕೇಳಬೇಕಪ್ಪ ಅಂತ ಬಂದ್ರೆ ರಾಜನಿಗಿಂತಲೂ ದೊಡ್ಡವನು ರಾಜಾದಿ ರಾಜನು ದೇವರಾಗಿದ್ದಾನೆ. ಹಾಗಾಗಿ ರಾಜಾದಿ ರಾಜನು ಆತನಾಗಿರುವಾಗ ಆತನ ಮಾತನ್ನೇ ಕೇಳಬೇಕು, ಆತನ್ನೇ ಇಟ್ಕೊಳ್ಬೇಕು, ಆತನ್ನೇ ಪ್ರೀತಿಸ್ಬೇಕು. ಹೀಗಿರ್ಬೇಕಾದ್ರೆ ನೆಬೂಕದ್ನೆಚ್ಚರ್ನು ಶದ್ರೆಕ್, ಮೆಷೆಕ್, ಅಬೇದ್ನೆಗೋ ಅವ್ರು ಹೇಳ್ತಾನೆ, ನಿಮ್ಮನ್ನ ನನ್ನ ಕೈಯಿಂದ ಬಿಡಿಸೋ ದೇವರು ಯಾರೂ ಇಲ್ಲ ಅಂತೇಳಿ. ಆದ್ರೆ ಆ ವಿಷಯ ಬಂದಾಗ ಶದ್ರೆಕ್, ಮೆಷೆಕ್, ಅಬೇದ್ನೆಗೋ ಅವರು ಉತ್ತರ ಹೀಗೆ ಕೊಡ್ತಾರೆ, ಜಾಗ್ರತೆ ಕೇಳಿಸ್ಕೊಟ್ರು, ಉತ್ತರ ಹೀಗೆ ಕೊಡ್ತಾರೆ: ಈ ವಿಷಯದಲ್ಲಿ ನಿನಗೆ ಉತ್ತರ ಕೊಡೋ ಅವಶ್ಯಕತೆ ನಮಗಿಲ್ಲ. ನೀನು ಬೆಂಕಿಯಲ್ಲಾದ್ರೂ ಹಾಕೋ, ಬಂಗಾರದಲ್ಲಿ ಬೇಕಾದ್ರೂ ಹಾಕೋ, ಬೆಳ್ಳಿಯಲ್ಲಿ ಬೇಕಾದ್ರೂ ನಮ್ಮನ್ನು ಹಾಕೋ, ಈ ವಿಷಯದಲ್ಲಿ ನಮಗೆ ಉತ್ತರ ಕೊಡೋ ಅವಶ್ಯಕತೆ ಇಲ್ಲ. ಆದ್ರೆ ಒಂದು ವಿಷಯ ನಾವು ಹೇಳ್ತೀವಿ, ಜಾಗ್ರತೆ ಕೇಳಿಸ್ಕೊಳ್ಳಿ. ನಾವು ಆರಾಧಿಸುವಂತ ದೇವರು ಹೇಗೋ ನಿನ್ನ ಕೈಯಿಂದ ನಮ್ಮನ್ನ ತಪ್ಪಿಸಬಲ್ಲ. ನಾವು ಆರಾಧಿಸುವಂತ ದೇವರು ಹೇಗೋ ನಿನ್ನ ಕೈಯಿಂದ ತಪ್ಪಿಸಬಲ್ಲ. ಅವನೇನು ಹೇಳಿದ್ದ? ನನ್ನ ಕೈಯಿಂದ ತಪ್ಪಿಸುವಂತ ಯಾವ ದೇವರು ಇಲ್ಲ ಅಂತೇಳಿ. ಇವರೇನು ಹೇಳ್ತಾ ಇದ್ದಾರೆ? ಹೇಗೋ ನಿನ್ನ ಕೈಯಿಂದ ತಪ್ಪಿಸಬಲ್ಲ. ದೇವರು ಶಕ್ತನಾಗಿದ್ದಾನೆ, ನೀನು ಏನು ಬೇಕಾದರೂ ಮಾತಾಡ್ಬೋದು, ಏನು ಬೇಕಾದರೂ ಮರಿಬೋದು, ಅದು ನಮ್ಮ ದೇವರನ್ನ ಬಿಟ್ಟು ಹೋಗಲ್ಲ, ನಮ್ಮ ದೇವರು ನಿನ್ನ ಕೈಯಿಂದ ಬಿಡಿಸ್ತಾನೆ. ಇದು ಶದ್ರೆಕ್, ಮೆಷೆಕ್, ಅಬೇದ್ನೆಗೋ ಅವರ ನಂಬಿಕೆ ಆಗಿತ್ತು. ಬರೀ ಅಷ್ಟು ಮಾತ್ರವಲ್ಲ, ಒಂದ್ ವೇಳೆ ದೇವರು ನಮ್ಮನ್ನ ಬಿಡಿಸಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದ್ ವೇಳೆ ದೇವರು ನಮ್ಮನ್ನ ಬಿಡಿಸಿಲ್ಲ ಅಂದ್ರೆ ರಾಜನೇ ಇದು ನಿನಗೆ ಗೊತ್ತಿರಲಿ, ನಾವು ಬೇಕಾದ್ರೆ ಬೆಂಕಿಯಲ್ಲಿ ಬೀಳ್ತೇವೆ, ನಿನ್ನ ಮಾತಿಗೆ ವಿಧೇಯ ಆಗಲ್ಲ ಅಂತ ಹೇಳಿದಾಗ ರಾಜನಿಗೆ ಕೋಪಾವೇಶವನಾಗಿ ಅವನು ಬಹಳ ರೌದ್ರವುಳ್ಳವನಾಗಿ ಅವನೇನ್ ಮಾಡ್ತಾನಂದ್ರೆ, ದಿನ ಉರಿಸುವಂತ ಬೆಂಕಿಗಿಂತ 7 ಪಟ್ಟು ಬೆಂಕಿಯನ್ನು ಹೆಚ್ಚಾಗಿ ಉರಿಸಿ ಅವ್ರನ್ನ ಎತ್ಕೊಂಡೋಗಿ ಅದನ್ನ ಹಾಕ್ಲಿಕ್ಕೆ, ಅವ್ರನ್ನ ಎತ್ಕೊಂಡೋಗಿ ಹಾಕ್ಲಿಕ್ಕೆ ಅಪ್ಪಣೆ ಕೊಡ್ತಾನೆ. ಅವರನ್ನ ಎತ್ಕೊಂಡು ಹೋಗಿ ಹಾಕ್ಲಿಕ್ಕೆ ದೊಡ್ಡ ದೊಡ್ಡ ಆ ಒಂದು ಸೈನಿಕರು, ಬಲಾಢ್ಯರು ಬಂದು ಅವ್ರನ್ನ ಹಾಕ್ತಾರೆ. ಅವ್ರು ಹಾಕುವಾಗ ಯಾರು ಹಾಕ್ಲಿಕ್ಕೆ ಬಂದ್ರು ಅವರೇ ಸುಟ್ಟು ಹೋಗ್ಬಿಡ್ತಾರೆ. ಜಾಗ್ರತೆ ಕೇಳಿಸ್ಕೊಳ್ಳಿ. ಆದ್ರೆ ಇವ್ರು ಯಾವಾಗ ಹೋಗಿ ಬಿದ್ರೋ ಕೇಳಿಸ್ಕೊಳ್ರಿ, ಅಲ್ಲಿ 3 ಜನ ಅಲ್ಲ 4 ಜನರು ಇದ್ರು ಅಂತೇಳಿ ನೆಬೂಕದ್ನೆಚ್ಚರನು ಸಾಕ್ಷಿ ಕೊಡ್ತಾನೆ. ಏನದ್ರ ಅರ್ಥ ಏನು? ದೇವರು ಅವರನ್ನ ಅಲ್ಲಿ ಕಾಪಾಡ್ದ. ಕೇಳಿಸ್ಕೊಳ್ರಿ, ಎಂಥದ್ದೇ ಸ್ಥಿತಿ ಆಗಿರ್ಲಿ ದೇವರು ಕಾಪಾಡಬಲ್ಲ, ಯಾರದೇ ಕೈಯಿಂದ ಆಗಿರ್ಲಿ ದೇವರು ಕಾಪಾಡಬಲ್ಲ.
ಎಂಥ ಬಲಾಢ್ಯರೇ ಆಗಿರಲಿ ದೇವರು ಕಾಪಾಡಬಲ್ಲ. ದೇವರಿಗಿಂತ ದೊಡ್ಡವರು ಲೋಕದಲ್ಲಿ ಯಾರೂ ಇಲ್ಲ. ನೀನು ದೇವರಿಗೆ ಮೊದಲ ಸ್ಥಾನ ಕೊಟ್ಟರೆ ಮೊದಲ ವ್ಯಕ್ತಿಯ ಬಳಿಯಲ್ಲಿ ನಿನ್ನನ್ನು ಮೊದಲ ಸ್ಥಾನಕ್ಕೆ ದೇವರು ತಗೊಂಡು ಹೋಗ್ಬಿಡ್ತಾರೆ. ಮತ್ತೆ ನಾನು ನಿಮಗೆ ರಿಪೀಟ್ ಮಾಡ್ತೇನೆ, ನೀವು ದೇವರಿಗೆ ಮೊದಲ ಸ್ಥಾನ ಕೊಟ್ಟರೆ ಲೋಕದಲ್ಲಿಯೇ ಮೊದಲ ವ್ಯಕ್ತಿಯ ಮುಂದೆ ನಿಮಗೆ ಮೊದಲ ಸ್ಥಾನವನ್ನು ದೇವರು ನೇಮಿಸಿಬಿಡ್ತಾನೆ. ಯಾಕಂದ್ರೆ ಆಗಿನ ಸಮಯದಲ್ಲಿ ನೆಬೂಕದ್ನೆಚ್ಚರನು ಪ್ರಪಂಚದ ದೊಡ್ಡ ಮಹಾರಾಜಾದಿರಾಜನಾಗಿದ್ದ. ಅಂತ ಜನರ ಮುಂದೆ ದೇವರು ಶದ್ರೆಕ್, ಮೆಷಕ್, ಅಬೇದ್ನೆಗೋ ಅವರನ್ನ ಎಬ್ಬಿಸಿಬಿಟ್ಟ. ಪ್ರಿಯ ದೇವ್ ಮಗುವೆ, ಅವರು ಎಂದಿಗೂ ಸಹ ದೇವರನ್ನ ಬಿಟ್ಟು ಹೋಗ್ಬೇಕಂತ ನೆನೆಸ್ಲಿಲ್ಲ. ಒಂದು ವೇಳೆ ದೇವರು ಕಾಪಾಡಿದ್ರು ಪರವಾಗಿಲ್ಲ, ಕಾಪಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ದೇವರನ್ನ ಮಾತ್ರ ಬಿಟ್ಟು ಹೋಗಲ್ಲ ಅಂತೇಳಿ ಅವ್ರು ನಿರ್ಣಯಿಸ್ಕೊಂಡ್ರು. ನಾನು ಯಾಕೆ ಈ ವಾಕ್ಯ ಹೇಳ್ತಾ ಇದ್ದೀನಿ ಗೊತ್ತಾ? ಕೇಳಿಸ್ಕೊಳ್ರಿ. ಈ ದಿನಗಳಲ್ಲಿ ಬಹಳಷ್ಟು ಜನ ದೇವರನ್ನ ಬಿಟ್ಟು ಹೋಗ್ತಾರೆ. ದೇವರನ್ನ ಬಿಟ್ಟು ಹೋಗೋದಂದ್ರೆ ಬಹಳ ಸಿಲ್ಲಿ ಥಿಂಗ್ಸ್ ಅಂತ ಅಂದ್ಕೊಳ್ತಾರೆ, ಬಹಳ ತುಚ್ಛವಾದ ಅಂದ್ಕೊಳ್ತಾರೆ, ಬಹಳ ಕನಿಷ್ಠ ಅಂತ ಅಂದ್ಕೊಳ್ತಾರೆ. ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ನನ್ನ ಜೀವನದೊಳಗೆ ನಾನು ವಾಕ್ಯ ಹೇಳಿದಂಥವ್ರು 10 ವರ್ಷ 20 ವರ್ಷ ನನ್ನ ಹತ್ರ ವಾಕ್ಯ ಕೇಳಿದವರು ನನಗೆ ದೇವರೇ ಬೇಡ ಅಂತ ಬಿಟ್ಟು ಹೋದವರಿದ್ದಾರೆ. ಅವರು ಅದಕ್ಕೆ ಅಯೋಗ್ಯರೇ ಸರಿ. ಹಾಗಾದ್ರೆ ಆ 10 ವರ್ಷ 20 ವರ್ಷ ಅವ್ರು ದೇವರ ವಾಕ್ಯ ಕೇಳಿದ್ರ, ರಕ್ಷಣೆ ಹೊಂದಿದ್ರ ಅಂತ ನೋಡಿದ್ರೆ ಇಲ್ಲ ರೀ, ಅವ್ರು ರಕ್ಷಣೆ ಹೊಂದಲಿಲ್ಲ. ಅವ್ರು ಏನು ಮಾಡಿದ್ರು, ನಾಟಕೀಯವಾಗಿ ಸಭೆ ಒಳಗೆ ಮನೋರಂಜನೆಗಳು ತಕೊಂಡು ಹೋದ್ರೆ ಹೊರತು ಅವ್ರ ರಕ್ಷಣೆಗೆ ಅವ್ರ ಕೈ ಹಾಕ್ಲೇ ಇಲ್ಲ. ರಕ್ಷಣೆ ಹೊಂದಿದವನು ಎಂದಿಗೂ ಸಹ ದೇವರನ್ನ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ರಕ್ಷಣೆ ಹೊಂದಿದವನು ತಪ್ಪು ಮಾಡ್ಲಿಕ್ಕೆ ಸಾಧ್ಯತೆ ಇದೆ, ಅವನು ಪಾಪ ಮಾಡ್ಲಿಕ್ಕೆ ಸಾಧ್ಯತೆ ಇದೆ, ಯಾಕಂದ್ರೆ ಅವನು ಮನುಷ್ಯ. ಆದ್ರೆ ಅವನಿಗೆ ದೇವರನ್ನು ಕ್ಷಮಾಪಣೆಯನ್ನ ನೇಮಿಸಿದ್ದಾನೆ. ಒಬ್ಬನು ಯೇಸು ಕ್ರಿಸ್ತನ್ನೇ ಬೇಡ ಅಂತ ಹೋಗ್ತಾನಂದ್ರೆ ಅವನು ರಕ್ಷಣೆ ಹೊಂದಿಲ್ಲ. ಪ್ರಿಯ ದೇವ ಮಗುವೇ, ಈ ದಿನಗಳಲ್ಲಿ ಕ್ರಿಸ್ತನ್ನ ಬಿಟ್ಟು ಹೋಗುವಂತ ಸಮಯ ಹೆಚ್ಚಾಗಿರ್ತದೆ. ಈ ಸಮಯದಲ್ಲಿ ಬಹಳಷ್ಟು ಜನರು ದೇವರನ್ನ ಬಿಟ್ಟು ಹೋಗ್ತಾರೆ, ದೇವರ ಭಕ್ತಿಯನ್ನ ಬಿಟ್ಟು ಹೋಗ್ತಾರೆ, ದೇವರ ಮಾರ್ಗಗಳನ್ನ ಬಿಟ್ಟು ಹೋಗ್ತಾರೆ. ಯಾಕೆ? ನೀನು ಬಹಳ ಫ್ರೆಂಡ್ಸ್ ಮಾಡ್ಕೊಂಡಂತ ಸಭೆಯಲ್ಲಿದ್ದಂಥ ವಿಶ್ವಾಸಿಗಳು, ಬಹಳ ಆತ್ಮೀಯಕರ ಅನ್ಸ್ಕೊಳ್ಳುವಂಥವ್ರು, ಬಹಳ ಓ ಇವ್ರು ಗ್ರೇಟ್ ಅಂತ ಅನ್ಸ್ಕೊಂಡವರು ಸಹ ಯೇಸು ಕ್ರಿಸ್ತನ್ನ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯತೆ ಇದೆ. ಕರ್ತನ ಕೃಪೆಯಿಂದ 24 ವರ್ಷ ಸೇವೆ ಮಾಡಿದ್ದೇನೆ. ಈ 24 ವರ್ಷದಲ್ಲಿ ಎಷ್ಟೋ ಜನರು ಕರ್ತನಿಗಾಗಿ ಸಂಪಾದಿಸಿದ್ದೇನೆ, ಎಷ್ಟೋ ಜನರನ್ನ ಕರ್ತನಿಗಾಗಿ ಸಂಪಾದಿಸಿದ್ದೇನೆ. ಅದರಲ್ಲಿ ಎಷ್ಟೋ ಜನ ಕರ್ತನಿಗಾಗಿ ನಿಂತಿದ್ದಾರೆ, ಎಷ್ಟೋ ಜನ ಕರ್ತನ ಬಿಟ್ಟು ಸೈತಾನ್ ಬಳಿಗೆ ಹೋಗಿದ್ದಾರೆ. ಪ್ರಿಯ ದೇವ ಮಗುವೆ, ನಾನು ಹೇಳೋದನ್ನ ಜಾಗ್ರತೆ ಕೇಳಿಸ್ಕೊ, ನಾನು ಹೇಳೋದನ್ನ ಜಾಗ್ರತೆ ಕೇಳಿಸ್ಕೊ. ನಿನ್ನ ಜೀವನದಲ್ಲಿ ಎಂಥದ್ದೇ ಪರಿಸ್ಥಿತಿಗಳು ಬರಲಿ, ನಿನಗೆ ಎಂಥದ್ದೇ ಒತ್ತಡಗಳು ಬರಲಿ, ದೇವರನ್ನ ಬಿಟ್ಟು ಹೋಗಬೇಡ. ನಿನ್ನ ಜೀವನದಲ್ಲಿ ಎಂಥದ್ದೇ ಆಸೆ ಆಕಾಂಕ್ಷೆಗಳು ಬರಲಿ, ದೇವರನ್ನ ಬಿಟ್ಟು ಹೋಗಬೇಡ. ನಿನ್ನ ಜೀವನದಲ್ಲಿ ನೀನು ಎಂಥದ್ದೇ ಕೆಳಗೆ ಬಿದ್ದು ಹೋಗು, ದೇವರನ್ನ ಬಿಟ್ಟು ಹೋಗಬೇಡ. ನಿನ್ನ ಜೀವನದಲ್ಲಿ ಬಲ ಕಳ್ಕೊ, ದೇವರನ್ನ ಬಿಟ್ಟು ಹೋಗಬೇಡ. ನಿನ್ನ ಜೀವನದಲ್ಲಿ ಆರೋಗ್ಯ ಕಳ್ಕೊ, ದೇವರನ್ನ ಬಿಟ್ಟು ಹೋಗಬೇಡ. ನಿನ್ನನ್ನು ಯಾರು ಬೇಕಾದರೂ ಬಿಟ್ಟು ಹೋಗ್ಲಿ, ದೇವರನ್ನ ಬಿಟ್ಟು ಹೋಗಬೇಡ. ಹಣ ನಿನ್ನನ್ನು ಬಿಟ್ಟು ಹೋಗ್ಲಿ, ದೇವರನ್ನ ಬಿಟ್ಟು ಹೋಗಬೇಡ. ನಿನ್ನ ಸ್ವಂತದವರು ನಿನ್ನನ್ನು ಬಿಟ್ಟು ಹೋಗ್ಲಿ, ದೇವರನ್ನ ಬಿಟ್ಟು ಹೋಗಬೇಡ. ನಿನ್ನ ಸ್ನೇಹಿತ ನಿನ್ನನ್ನು ಬಿಟ್ಟು ಹೋಗ್ಲಿ, ದೇವರನ್ನ ಬಿಟ್ಟು ಹೋಗಬೇಡ. ನಿಂದೆ ಅಪಮಾನಗಳು ಹೆಚ್ಚಾಗ್ಲಿ, ದೇವರನ್ನ ಬಿಟ್ಟು ಹೋಗಬೇಡ. ನಿನ್ನ ನಿಂದಿಸುವವರು ಬಹಳ ಆಗ್ಲಿ, ದೇವರನ್ನ ಬಿಟ್ಟು ಹೋಗಬೇಡ.
ದೇವರನ್ನ ಬಿಟ್ಟು ಹೋಗಲೇಬೇಡ ಪ್ರಿಯ ದೇವ ಮಗುವೆ. ಯಾಕಂದ್ರೆ ನಿನ್ನ ಜೀವನದೊಳಗೆ ಎಷ್ಟೇ ಕೆಳಗೆ ಹೋದ್ರು ಸಹ ನೀನು ಒಂದು ಅಂದ್ಕೋ, ದೇವರೇ ನಾನು ಎಷ್ಟೇ ಆಳಕ್ಕೆ ಹೋದ್ರು ಸಹ, ನಾನು ಎಷ್ಟೇ ಕೆಳಗೆ ಬಿದ್ದರೂ ಸಹ ನಾನು ನಿನ್ನನ್ನು ಮಾತ್ರ ಬಿಡೋದಿಲ್ಲ. ನನ್ನ ಜೀವನದೊಳಗೆ ನಾನು ಸೇವೆಯನ್ನು ಪ್ರಾರಂಭಿಸಿದಾಗ ಭಾಳಷ್ಟು ಕಷ್ಟಗಳನ್ನ ನಾನು ಪಟ್ಟಿದ್ದೇನೆ, ಭಾಳಷ್ಟು ಹೋರಾಟಗಳನ್ನ ಆದು ಹೋಗಿದ್ದೇನೆ. ಆದರೆ ಅಂಥ ಸಮಯದಲ್ಲಿ ನಾನು ಆದುಕೊಂಡಂಥ ಮಾರ್ಗ ಯಾವ್ದು ಗೊತ್ತಾ? ಯೇಸು ಕ್ರಿಸ್ತನೇ ನನಗೆ ಬೇಕು. ನನಗೆ ಉಪವಾಸ ಇರಲಿ ಪರವಾಗಿಲ್ಲ, ಯೇಸು ಕ್ರಿಸ್ತನ್ ನನಗೆ ಬೇಕು. ಬಟ್ಟೆ ಇಲ್ಲದ ಹಾಗಿರಲಿ ಪರವಾಗಿಲ್ಲ, ನಾನು ಯೇಸು ಕ್ರಿಸ್ತ ನನಗೆ ಬೇಕು. ನನ್ನನ್ನು ಪ್ರೀತಿ ಮಾಡೋರು ಇಲ್ಲ ಅಂದ್ರೂ ಪರವಾಗಿಲ್ಲ, ನನಗೆ ಯೇಸು ಕ್ರಿಸ್ತನೇ ಬೇಕು. ನನ್ನನ್ನು ಯಾರು ನೋಡ್ಕೊಳ್ಳೋರು ಇಲ್ಲ ಅಂದ್ರೂ ಪರವಾಗಿಲ್ಲ, ಯೇಸು ಕ್ರಿಸ್ತನೇ ಬೇಕು. ನನ್ನ ಜೀವನದಲ್ಲಿ ನಾನು ಅದನ್ನು ಮಾಡಿದ್ದೇನೆ. ನನ್ನ ಜೀವನದಲ್ಲಿ ಹಣ ಇಲ್ಲದೆ ಇದ್ದಾಗ, ನನ್ನ ಜೀವನದಲ್ಲಿ ಪ್ರೀತಿ ಮಾಡೋರು ಇಲ್ಲದೆ ಇದ್ದಾಗ, ನನಗೆ ಯಾರು ಇಲ್ಲದೆ ಇದ್ದಾಗ, ಒಬ್ಬಂಟಿಗೆ ನಾ ಕ್ರಿಸ್ತನ ನಂಬ್ಕೊಂಡು ನಾನು ಬಂದಾಗ ಅವತ್ತು ನಾನು ಯೇಸು ಕ್ರಿಸ್ತನ ಹಿಡ್ಕೊಂಡು ಯೇಸು ಕ್ರಿಸ್ತನೇ ಬೇಕು ಅಂತೇಳಿ ಹೊರಟೆ. ಇವತ್ತಿಗೂ ಸಹ ನಾನು ಅದನ್ನೇ ಮಾಡ್ತಾ ಇದ್ದೀನಿ. ಯಾರಿರಲಿ ಯಾರಿಲ್ಲದೆ ಹೋಗಲಿ, ಯಾರನ್ನ ಸನ್ಮಾನಿಸ್ಲಿ ಯಾರನ್ನ ಸನ್ಮಾನಿಸದೆ ಹೋಗ್ಲಿ, ಯಾರು ನನ್ನ ಮಾತನ್ನ ಕೇಳಲಿ ಯಾರು ನನ್ನ ಮಾತನ್ನ ಕೇಳದೆ ಹೋಗ್ಲಿ, ಯಾರಿದ್ರು ಯಾರಿಲ್ಲ ಅಂದ್ರೂ ನಾನು ಒಂದು ನನ್ನ ಜೀವನದಲ್ಲಿ ನಿರ್ಣಯ ಮಾಡ್ಕೊಂಡಿದ್ದೇನೆ, ಏನಂದ್ರೆ ಕ್ರಿಸ್ತನಿಗಾಗಿ ಜೀವಿಸುವಂಥದ್ದು. ಬದುಕುವುದಾದ್ರೆ ಕ್ರಿಸ್ತನೇ, ಸಾಯುವುದಾದ್ರೆ ನನಗೆ ಲಾಭನೇ. ಪ್ರಿಯ ದೇವ ಮಗುವೇ, ವಾಕ್ಯ ಕೇಳಿಸ್ಕೊಳ್ತಿರುವಂಥ ನೀನು ಕ್ರಿಸ್ತನ ಬಿಟ್ಟು ಹೋಗುವಂತೇಳಿ ಅನೇಕ ಸಂಗತಿಗಳು ಬರ್ಬೋದು. ಇವತ್ತು ಸಭೆಗೆ ಬರುವಂಥ ಜನರು ತಮ್ಮ ಬುದ್ಧಿಯಲ್ಲಿ ಎಷ್ಟು ಕನಿಷ್ಠರಾಗಿದ್ದಾರಂದ್ರೆ, ಎಷ್ಟು ಅವ್ರು ಕೀಳಾಗಿದ್ದಾರಂದ್ರೆ, ಒಂದು ಸಣ್ಣ ಸಂಗತಿಗೋಸ್ಕರ ದೇವರನ್ನ ಬಿಟ್ಟು ಹೋಗ್ತಾರೆ, ಒಂದು ಹುಡುಗಿಗೋಸ್ಕರ ದೇವರನ್ನ ಬಿಟ್ಟು ಹೋಗ್ತಾರೆ, ಒಂದು ಪಾಪಕ್ಕೋಸ್ಕರ ದೇವರನ್ನ ಬಿಟ್ಟು ಹೋಗ್ತಾರೆ, ಪಾಸ್ಟರ್ನ ಮಾತಾಡ್ಸಿಲ್ಲ ಅಂತೇಳಿ ದೇವರನ್ನ ಬಿಟ್ಟು ಹೋಗ್ತಾರೆ, ಸಭೆಯಲ್ಲಿ ನನಗೆ ಒಂದು ಕೂಲ್ ಡ್ರಿಂಕ್ಸ್ ಕೊಟ್ಟಿಲ್ಲ ಅಂತೇಳಿ ದೇವರನ್ನ ಬಿಟ್ಟು ಹೋಗ್ತಾರೆ. ಸಾಕಷ್ಟು ವಿಷಯಗಳಿದ್ದಾವೆ ನನ್ನ ಜೀವನದಲ್ಲಿ, ಅದನ್ನು ನೋಡಿದ್ದೆ ನಾನು. ಅಯ್ಯೋ, ನಾವು ಸಭೆಗೆ ಹೋದ್ರೆ ಯಾರು ಮಾತಾಡ್ಸಲ್ಲ. ನೀನು ಸಭೆಗೆ ಹೋಗ್ತಾ ಇರೋದು ಯಾರು ಮಾತಾಡಿಸ್ಬೇಕು ಅಂತೇಳಿ, ಯಾರು ನಿನ್ನ ಮಾತಾಡಿಸ್ಬೇಕಂತ ಹೇಳಲ್ಲ, ನೀನು ಕ್ರಿಸ್ತನೊಟ್ಟಿಗೆ ಮಾತಾಡ್ಬೇಕಂತ ಹೋಗ್ತಾ ಇದ್ದೆ. ಪ್ರಿಯ ದೇವ ಮಗುವೆ, ನಾ ಹೇಳೋದನ್ನ ಜಾಗ್ರತೆ ಕೇಳಿಸ್ಕೊ. ಪ್ರಪಂಚ ಅಲ್ಲ ಕಲ್ಲೋಲವಾಗ್ಲಿ, ಭೂಮಿ ಆಕಾಶ ಕೆಳಗೆ ಮೇಲಾಗ್ಲಿ, ಎಲ್ಲಾರು ನಿನ್ನನ್ನು ಬಿಟ್ಟು ಹೋಗ್ಲಿ, ಮೈಯೆಲ್ಲ ಯೋಬನ ಹಾಗೆ ಉಣ್ಣಿರ್ಲಿ, ಆದ್ರೆ ನಿನ್ನ ಜೀವನದಲ್ಲಿ ಒಂದು ನಿರ್ಣಯ ಇರಲಿ, ಎಂಥ ಸ್ಥಿತಿಯಲ್ಲೂ ಯೇಸು ಕ್ರಿಸ್ತನ ನನ್ನ ಬಿಟ್ಟು ಹೋಗಲ್ಲ. ನನ್ನ ಯೇಸುವೇ ನನಗೆ ಬೇಕು, ನನ್ನ ಯೇಸುವೇ ನನಗೆ ಬೇಕು, ನನ್ನ ಯೇಸುವೇ ನನಗೆ ಬೇಕು ಅನ್ನುವಂಥ ನಿರ್ಣಯ ನಿನ್ನ ಜೀವನದಲ್ಲಿರಲಿ ಪ್ರಿಯ ದೇವ ಮಗುವೇ. 25 ವರ್ಷಗಳ ಹಿಂದೆ ನನ್ನ ಸಭಾಪಾಲಕರು ನನಗೆ ಇದನ್ನು ಹೇಳ್ಕೊಟ್ರು, ಎಂಥ ಸಮಯದಲ್ಲಿ ಸಹ ಯೇಸು ಕ್ರಿಸ್ತನ ಬಿಡದೆ ಬದುಕು ಪ್ರಸನ್ನ ಅಂತೇಳಿ. ಇವತ್ತಿಗೂ ಸಹ ಕರ್ತನ ಕೃಪೆಯಿಂದ ಹಾಗೆ ಇದ್ದೇನೆ. ನನ್ನ ಜೀವನದಲ್ಲಿ ಅಪ್ ಅಂಡ್ ಡೌನ್ಸ್ ಬಂದಿದ್ದಾವೆ, ನನ್ನ ಜೀವನದಲ್ಲಿ ಏರು ಇಳಿತ ಬಂದಿದೆ, ನಾನು ಬಿದ್ದಿದ್ದೇನೆ, ನಾನು ಎದ್ದಿದ್ದೇನೆ. ಏನೇ ಆದ್ರೂ ಸಹ ಕ್ರಿಸ್ತನ ನಾನು ಬಿಟ್ಟು ಹೋಗ್ಲಿಲ್ಲ. ನನ್ನೊಟ್ಟಿಗೆ ಇರ್ತೇನೆ ಅಂತೇಳಿ ವಾಗ್ದಾನ ಮಾಡಿದವು, ನನ್ನೊಟ್ಟಿಗೆ ಇರ್ತೇನೆ ಅಂತ ಒಡಂಬಡಿಕೆ ಮಾಡಿಕೊಂಡವ್ರು, ನನ್ನೊಟ್ಟಿಗೆ ಇರ್ತೇನೆ ಅಂತೇಳಿ ಮಾತುಗಳ ಮಾತು ಮೇಲೆ ಕೊಟ್ಟವರು ಇವತ್ತು ನನ್ನ ಮುಂದೆ ಇಲ್ವೇ ಇಲ್ಲ, ನನ್ನ ಸಂಗಡ ಇಲ್ವೇ ಇಲ್ಲ. ಆದರೆ ಅವತ್ತು ಯೇಸು ಕ್ರಿಸ್ತನು ನನ್ನ ಬಳಿಗೆ ಬಂದ, ಅವತ್ತು ನಾನು ನಿರ್ಣಯ ಮಾಡಿಕೊಂಡೆ, ಬದುಕಿದ್ರೆ ಯೇಸು ಕ್ರಿಸ್ತನಿಗೋಸ್ಕರ ಬದುಕಬೇಕಂತೇಳಿ. ಇವತ್ತು ಆತನಿಗೋಸ್ಕರ ಜೀವಿಸ್ತಾ ಇದ್ದೇನೆ. ಪ್ರಿಯ ದೇವ ಮಗುವೆ, ನೀನು ಯಾರನ್ನ ಆರಿಸ್ಕೊಳ್ಬೇಕಂತ ಬಯಸ್ತಾ ಇದ್ದೀಯಾ?
ನಿನಗೆ ಯಾರು ಬೇಕು ಅಂತ ಬಯಸ್ತಾ ಇದ್ಯಾ? ನಿನಗೆ ಯಾರು ಬೇಕು ಅಂತ ಬಯಸ್ತಾ ಇದೆಯಾ? ಯಾವುದಕ್ಕೋಸ್ಕರ ಯೇಸು ಕ್ರಿಸ್ತನ ಬಳಿಗೆ ಬರ್ತಾ ಇದೆಯಾ? ಯೇಸು ಕ್ರಿಸ್ತನ ಹಿಡ್ಕೋ. ಯೇಸು ಕ್ರಿಸ್ತನ ಬಿಟ್ಟು ಹೋಗುವಂತ ಜನರಿಂದ ನೀನು ದೂರ ಆಗು. ಯಾರೇ ಆಗಿರಲಿ, ಯೇಸು ಕ್ರಿಸ್ತನನ್ನ ಬಿಟ್ಟು ಹೋಗುವಂತ ವ್ಯಕ್ತಿಗಳಿಂದ ನೀವು ದೂರ ಆಗಿರಿ. ಯಾಕಂದ್ರೆ ಕ್ರಿಸ್ತನನ್ನೇ ಬೇಡ ಅಂತ ಬಿಟ್ಟು ಹೋದವರು ನಿನ್ಗೇನಕ್ಕೆ ಬೇಕವರು? ಅಂಥವರ ಸಹವಾಸ ನಿನ್ನನ್ನು ಕೆಡಿಸ್ತದೆ. ಅಂಥವರ ಸಹವಾಸ ನಿನ್ನನ್ನು ಕೆಡಿಸ್ತದೆ. ಕಬ್ಬಿಣ ತಾನಾಗೆ ತಾನು ಕೆಟ್ಟು ಹೋಗಲ್ಲ, ತನ್ನ ತುಕ್ಕಿನಿಂದಲೇ ಅದು ಕೆಟ್ಟು ಹೋಗ್ತದೆ. ನೀನು ಕೆಟ್ಟು ಹೋಗೋದಿಲ್ಲ, ಆದ್ರೆ ನಿನ್ನ ಪಕ್ಕದಲ್ಲಿ ಒಂದು ತುಕ್ಕಿಡ್ದಂಥದ್ದು, ಅಂದ್ರೆ ತಾನು ಕೆಟ್ಟು ಹೋಗಿ ತುಕ್ಕಿಡ್ದಂಥ ಆ ಕೆಟ್ಟ ವಿಶ್ವಾಸಿ ನಿನ್ನ ಜೀವಿತ ಹಾಳು ಮಾಡಲಿಕ್ಕೆ ಸಾಧ್ಯತೆ ಇದೆ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ, ಜಾಗ್ರತೆ ಕೇಳಿಸ್ಕೋ. ಎಂಥದ್ದೇ ಸ್ಥಿತಿಯಲ್ಲಿ ನೀನು ಹಾದು ಹೋಗ್ತಾ ಇದ್ರು ಸಹ ಕ್ರಿಸ್ತನ್ನ ಮಾತ್ರ ಹಿಡ್ಕೋ. ನೀನು ಕ್ರಿಸ್ತನ್ನ ಹಿಡ್ಕೊಂಡ್ರೆ ನನ್ಗೇನು ಪ್ರಯೋಜನ ಅಂತ ನೀನು ಹೇಳೋದಾದ್ರೆ, ನಾನು ಹೇಳೋ ಜಾಗ್ರತೆ ಕೇಳಿಸ್ಕೋ. ಇವತ್ತು ಯೇಸು ಕ್ರಿಸ್ತ ನಿನ್ನ ಮೊದಲ ಸ್ಥಾನ ಕೊಟ್ರೆ ಯೇಸು ಕ್ರಿಸ್ತ ನಿನ್ನ ಮೊದಲ ಸ್ಥಾನದಲ್ಲಿ ಇಕ್ತಾನೆ. ಇಂದು ನೀನು ಯೇಸು ಕ್ರಿಸ್ತನಿಗೆ ಮೊದಲ ಸ್ಥಾನ ಕೊಟ್ರೆ ಯೇಸು ಕ್ರಿಸ್ತ ನಿನಗೆ ಮೊದಲ ಸ್ಥಾನದಲ್ಲಿ ಇಡ್ತಾನೆ. ಇದನ್ನು ಮರಿಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.